ಅಗಡಿ ಐಸು. ಹಾ, ಹೋರಿ ಪಾಸ್ ಆಗೈತೆ, ಬಿಡ್ರಿಪ್ಪ ಬಿಡ್ರಿಪ್ಪ ಬಿಡ್ರಿ, ಹೋರಿನ ಹೋರಿ ಬಿಡ್ರಿ, ತೆಗೀರಿ. ಗೇಟ್ ತೆಗೀರಿ, ಗೇಟ್ ತೆಗೀರಿ, ಗೇಟ್ ತೆಗೀರಿ, ಗೇಟ್ ತೆಗೀರಿ, ಗೇಟ್ ತೆಗೀರಿ, ಗೇಟ್ ತೆಗೀರಿ. ಬಿಟ್ಟಾನ ಹೋರಿ ಆ ಕಡಕ್ ಬಂತ. ದಾರಿ ಲಾಸ್ಟ್ ಪಾ, ಒಮ್ಮೆ ದಾರಿ ಚಾನ್ಸ್ ಕೊಡೋದ ಪರಸ್ತದ ರತ್ನ ಮೂರನಾರ್ಗೆ ಆತ. ಹಾ ಬಿಡಿ ಅಣ್ಣ, ಗೇಟ್ ತೆಗಿ, ಗೇಟ್ ತೆಗೀರಿ, ಗೇಟ್ ತೆಗೀರಿ, ಗೇಟ್ ತೆಗೀರಿ, ಗೇಟ್ ತೆಗೀರಿ, ಗೇಟ್ ತೆಗೀರಿ, ಗೇಟ್ ತೆಗೀರಿ. ಏ ಏ ಅವ್ನು ಹಿಡ್ಕರಿ, ಅವ್ನು ಹೇಳ್ತಾನೆ, ಅವ್ನ ಮಕ್ಳಿಗೆ ಹಿಡ್ಕರಿ, ಅವ್ರನ್ನ ಹಿಡ್ಕರಿ, ಅವ್ರನ್ನ ಹೇಳ್ತಾನೆ. ಸರಿ ಮೇಲೆ ಮೂರನೇ ಸಲ ಈಗ ಅವ್ರಿಗೆ ಹೇಳಲ್ಲ. ಇನ್ನೊಮ್ಮೆ ಬಂದ ಬಂದ್ ಮಾಡಿ ತಮ್ಮ ಹೋರಿನ. ಆ ಹೋರ್ ಬಂತಮ್ಮ, ಆ ಕಾಲಕ್ಕ ಹೋರ್ ಬಂತ, ಹೋರ್ ಬಂದೈತಿ. ಹೋರಿ ಬಿಡಬಾರ್ರಿ, ಹೋರಿ ಬಿಡಬಾರ್ರಿ, ಹೋರಿ ಬಿಡಬಾರ್ರಿ, ಹೋರಿ ಬಿಡಬಾರ್ರಿ, ಇಲ್ಲ ತೋರಿ, ಹೋರಿ ಬಿಡಬಾರ್ರಿ, ಹೋರಿ ಹಿಡ್ದಾರ, ಹೋರಿ ಬಿಡಬಾರ್ರಿ, ಹೋರಿ ಹಿಡ್ದಾರ, ಹೋರಿ ಹಿಡ್ದಾರ, ಹೋರಿ ಬಿಡಬಾರ್ರಿ. ಹಾ ಬಿಡ್ರಿ ಸಲ, ಬಿಡ್ರಿ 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 ಬಿಡ್ರಿ. ದಾರಿ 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 ತಮ್ಮ ಲಾಸ್ಟ್ ತರಬಾರಿ ಒಳ್ಳೆಯವನ್ನ ದಾರಿ ಹಳ್ಳಿ ಮುಗಿಲಿ ತೋರ್ಸಕತ್ತ ಹೋರಿ ಅದಾವಿಲ್ಲ. ಹಾ ಬಿಡ್ರಿ ಅಣ್ಣ, ಹೋರಿ ಹೋರಿ ಬಿಡ್ರಿ, ಹೋರಿ ಬಿಡ್ರಿ. ಹೋರಿ ಬಿಡ್ರಿ ಅಣ್ಣ, ಹೋರಿ ಬಿಟ್ಟಾರ ನೋಡ್ರಿಪ್ಪ. ಆ ಕಡದಾಗ ಹೋರಿ ಐತಿ, ಆ ಕಡದಾಗ ಹೋರಿ ಐತಿ. ಆಮ್ಯಾಗ ಹೋರಿಯರ ಲೈಟ್ ಕಂಬದಿಂದ ಹತ್ಲಾಕ ಸರ್ವಿ ಹಾಕಬೇಕ, ಲೈಟ್ ಕಂಬದಿಂದ ಹತ್ಲಾಕ ಸರ್ವಿಸ್ ಹಾಕಬೇಕ. ಲೈಟ್ ಕಂಬದಿಂದ ಇತ್ಲಾಗ ಹರಿಯರ ಆ ಕಡದಾಗ ಇತ್ಲಾಗ ಹರಿಯಕ್ ಬರ್ಬೇಕು ನೀವು. ಆ ಹೋರಿ ಬಿಡಪ್ಪ, ಹೋರಿ ಬಿಡ್ರಿ, ಬಂತ ಹೋರಿ ಬಿಡ್ರಿ. ಬಣಕಾರದ ದಾರಿ, ಬಣಕಾರದ ದಾರಿ ಒಂದೇ ಸಲ ಚಂಬಸಣ್ಣ.
ಹಾ, ತೆಗೀರಿಪ್ಪ, ಗೇಟ್ ತೆಗೀರಿ, ಗೇಟ್ ತೆಗೀರಿ. ಹೋದ್ರ ತೋರಿ ಅವ್ರ. ಗೇಟ್ ತೆಗೀರಿ, ಗೇಟ್ ಗೇಟ್ ತೆಗೀರಿ, ಗೇಟ್ ತೆಗೀರಿ. ಬರ್ಲಿ ಅವ ಪಟ ಯಾರ ಬಾ ಮುಂದ್ ಕಥ ಪಟ ಯಾರದ ಪಟ ಯಾವ್ದಿದ? ಉಡಾಳ 100, ಉಡಾಳ 100 ಅನ್ಪ. ಅಲ್ಲ, ಉಡಾಳ 100 ಇನ್ನೂ ಬಂದಿಲ್ಲ. ಹಾ, ಗೇಟ್ ತೆಗಿಯೋಣ, ಹೋರಿ ಪಾಸ್ ಆತ. ಗೇಟ್ ತೆಗೀರಿ, ಗೇಟ್ ತೆಗೀರಿ, ಗೇಟ್ ತೆಗೀರಿ. ಹೋರಿ ಪಾಸ್ ಆಗೈತಿ, ಗೇಟ್ ತೆಗೀರಿ, ಗೇಟ್ ತೆಗೀರಿ. ಟೈಮ್ ಆಗಾಕುವಂತ 4 ಗಂಟೆ ಹಬ್ಬ ಬಂದ್, 4 ಗಂಟೆ ಹಬ್ಬ ಬಂದ್ ಬಾ. ನಮ್ಮ ಓಣ್ಯಾಗ ಪೂಜೆ ಮಾಡ್ತಾವ ನಾವು. ಮತ್ 32ಕ್ಕೆ ಐತಿ, ಮತ್ ಮಾಡೋಣ್ರಿ. ಅತ್ತ ಮುಂಜಾನೆ 6 ಗಂಟೆಯಿಂದ ಸಂಜೆ 5 ಗಂಟೆ ಮಟ. ಬಿಡ್ರಿ ಅಣ್ಣ, ಹೋರಿ ಬಿಡ್ರಿ. ಅವತ್ ಪೂಜೆ ಇರಂಗಿಲ್ಲ, ಇವತ್ ಪೂಜೆ ಇರೋ 4 ಗಂಟೆಗೆ ಹಬ್ಬ ಬಂದ್. ಒಂದೊಂದ ಬಿಡ್ರಿಪ್ಪ, ನಮ್ಮ ಅಣ್ಣ ಹೇಳಕತ್ತಾನ ಇಲ್ಲಿ ಹೊಸ್ತಾಗೆ ಬಂದ್ ನಮ್ಮ ಅಣ್ಣ. ಒಂದೊಂದ ಅಂತ ನೋಡ್ರಿಪ್ಪ, ಒಂದೊಂದ ಬಿಡ್ರಿಪ್ಪ. ಹಾ, ಉಡಾಳ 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 ದಾರಿಂಪ. ಇದ ಒಂದ ಸಲ, ಇದ ಒಂದ ಸಲ ಉಡಾಳ, ಇದ ಒಂದ ಸಲ ದಾರಿ ನಿಮಗ. ಹಾ, ತೆಗೀರಿ ಅಣ್ಣ, ಹೋದ್ರ ತೆಗೀರಿ. ಅವ್ರ ಕೈಯಾಗ ಹಗ್ಗ ಹಿಡಿದಿರ್ತಾರ, ತಕ್ ಸರ್ಕಂತಾರ ಅವ್ರ. ಹೊರಿ ಬಿಡ್ರಿ ನೀವು, ಹೊರಿ ಬಿಡ್ರಿ, ಹೊರಿ ಬಿಡ್ರಿ, ಹೊರಿ ಬಿಡ್ರಿ. ಒಂದೊಂದ ಒಂದೊಂದ ಬರ್ಬೇಕ, ಗೇಟ್ನಾಗ ಇದ್ದಾರ್ರಿ. ಒಂದೊಂದ. ಆಮ್ಯಾಗ ಹೋರಿ ಸರ್ವಿಸ್ ಅಲ್ಲೇ ಲೈಟ್ ಕಂಬದಿಂದ ಹತ್ಲಾಗ ಜಗ್ಬೇಕು ನೀವು. ಹಾ, ಬಡ ಬಡ ಹೊರಿ ಪೆನ್ ನೋಟ. ನೀವು ಒಟ್ಟ ಕೈ ಮಾಡ್ರಿ, ಏನಿಲ್ಲ ಹೊರ್ಯಾಗ ನೀವು ಒಟ್ಟ ಹೊರಗ್ ಕಳ್ಸ್ರಿ. ಏ ಕೈ ಬಿಡ್ಲತ್ತಮ್ಮ, ಅವ್ರದ ಕಡ್ಡಿಪ್ಪ. ಅವ್ರ ಮಕ್ಕಳ ಮೇಲೆ ಮೀಸ್ ಬಂದಿಲ್ಲ, ಅಲ್ಲಿ ಅಲ್ಲಿ ಕೊಂಬ್ ಹಿಡ್ಯಾಕ ಹೊಂಟ ನೋಡವ. ಹೋಗ ಮರ, ಅದನ್ನ ಮೈಕ ಹೋದ ಅಲ್ಲಿ ಇಟ್ಟು ನಡ್ರಿ ಅತ್ಲಾಗ. ಏನ್ ಮಾಡಿಪ್ಪ ಅವ್ ಕಟ್ಟಿ ಹೋಗ ಅವ್ನ್ ಹೇಳ್ರಿ ಇದನ್ನ. ಹಲೋ, ಹೊರಿ ಬಿಡ್ರಿಪ್ಪ. ಹಾ, ಹೊರಿ ಬಿಟ್ಟ ನೋಡ್ರಿಪ್ಪ ಆ ಕಡದಾಗ. ಏ ಪಕ್ಯ ಪಕ್ಯ, ಹೋಗ್ಬಾ, ನೀನ ಹೊಟ್ಟೆ, ನೀನ ಹೊಟ್ಟು ಹೋಗ್ಬಾ, ಹೋಗಿ ಅದನ್ನ ಕಟ್ಟಿ. ಹಲೋ, ಹಾ, ಹೋರಿ ಬಿಡ್ರಿಪ್ಪ ಆ ಕಡದಾಗ. ಹೋರಿಲ್ಲ, ಹೋರಿಲ್ಲ ಆ ಕಡದಾಗ. ಹೋರಿ ಬಿಡ್ರಿ, ಹೋರಿ ಬಿಟ್ಟಾರ, ಹೋರಿ ಬಿಟ್ಟಾರ ಪೈಲ್ವಾನ್ರ, ಹೋರಿ ಬಿಟ್ಟಾರ. ಏನಿಲ್ಲ ಅದ್ರ ಹೋಲ್ ಕೈ ಬಿಡ್ರಿ, ಅದು ಹೋಲಿ ಜನ ಬಿಡಬಾಡ್ರಿ. ಗೇಟ್ ತೆಗಿಬಾಡ್ರಿ, ಗೇಟ್ ತೆಗಿಬಾಡ್ರಿ.
ಅಂತ ಬಿಡಬ್ಯಾಡ್ರಿ ಇನ್ನು ಹೋರಿ, ನೀವು ಗೇಟ್ ತೆಗಿಬ್ಯಾಡ್ರಿ. ಹಾ, ಪಾಸ್ ಆಗೈತೆ, ಪಾಸ್ ಆತ, ಗೇಟ್ ತೆಗೀರಿ, ಪಾಸ್ ಆತ, ಪಾಸ್ ಆತ, ತೆಗೀರಿ ಗೇಟ್, ತೆಗೀರಿ ಗೇಟ್. ತೆಗೀರಿ ಗೇಟ್ ತೆಗೀರಿ. ಹಾ, ಇವು ದಾರಿಪ್ಪ, ದಾರಿ ಇವು, ದಾರಿ ಇವು, ಹೋಗಿ ಕೈ ಬಿಡ್ರಿ ಇವ್ರನ್ನ, ಬಡ ಬಡ ಹೊಡೆದ್ ಕೈ ಬಿಡ್ರಿ. ನೀವು ಒಟ್ಟ ಕೈ ಮಾಡ್ರಿ, ಹೊಕ್ಕಾರ ಅವ್ರ. ಹೊಕ್ಕಾರ, ನೀವು ಒಟ್ಟು ಕೈ ಮಾಡ್ರಿ, ಅದ್ರಾಗಿದ್ದಾಗ ಒಟ್ಟು ತೋಲ್ ತೋರ್ರಿ. ಹೊಕ್ಕಾರತ್ಲ ಬಡ ಬಡ. ಹಾ, ತಕ್ಕರ್ರಿ, ನೀವು ಗೇಟ್ ತಕ್ಕರ್ರಿ, ಹೋದ್ವ, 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 ತೆಗೀರಿ ಗೇಟ, ಗೇಟ್ ತೆಗೀರಿ. ಬಂದ, ಬಂದ, ಬಂದ. ಪೈಲ್ವಾನ್ರ, ಪೈಲ್ವಾನ್ರ, ಹೊರ್ಕರ್ರಿ ಈ ಸಲ. ಹಿಡ್ದಾನಪ್ಪ, ಹೋರಿ ಹಿಡ್ದಾನ. ಬಿಡ್ಬ್ಯಾಡ್ರಿ, ಹೋರಿ ಬಿಡ್ಬ್ಯಾಡ್ರಿ. ಹಾ, ಬಿಡ್ರಿ ಈ ಸಲ, ಹೋರಿ ಬಿಡ್ರಿ, ಪಾಸ್ ಆತು. ಹೋಲ್ ಪೈಲ್ವಾನ್ರ, ಹೊರಕರ್ರಿ. ಮ್ಯಾಗ ಮದ್ಲಿಗೆ ಹೋಗಿ ಮ್ಯಾಕ್ ಮೈ ಕಟ್ಟಿ ಬರ್ಬಾರ್ಲಿ. ಬಿಡ್ರಿ, ಗೇಟ್ ತೆಗೀರಿ, ಗೇಟ್. ರಮಜ ಕದಾನ. ಬಿಟ್ಟಾನ, ಹೋರಿ ಬಿಟ್ಟಾನ ನೋಡ್ರಿಪ್ಪ, ಹೋರಿ ಬಿಟ್ಟಾನ. ತೆಗಿಬ್ಯಾಡ್ರಿ ಗೇಟ, ಗೇಟ್ ತೆಗಿ. ಟೈಮ್ ವೇಸ್ಟ್ ಮಾಡಂಗಿಲ್ಲ, ಹೋರಿ ಮನೆ ಕಟ್ಟಬೇಕ. ಹಿಂದೆ ನಿಮ್ಮ ಟೈಮ್ ವೇಸ್ಟ್ ಮಾಡಂಗಿಲ್ಲ, ಹೋರಿ ಮನೆ ಕಟ್ಟಬೇಕ. ಹಿಂದೆ ನಿಮ್ಮ ಅಪ್ಪದ್ದು. ಗೇಟ್ ತೆಗಿಬ್ಯಾಡ್ರಿ. ತೆಗೀರಿ, ಗೇಟ್ ತೆಗೀರಿ, ಹೋರಿ ಪಾಸ್ ಆತ, ಗೇಟ್ ತೆಗೀರಿ, ತೆಗೀರಿ. ಬಂತ ನೋಡಪ್ಪ, ಹೋರಿ ಬಂತು, ಹೋರಿ ಬಂತ. ಹೌದಪ್ಪ, ಹೌದು. ಹೊಂಟ, ಹೊಂಟ, ಹೊಂಟ. ಹೋದ. ಹಿಡ್ದಾನ್, ಹಿಡ್ದಾನ್.